ಆಲ್ರೆಡಿ ವಿನೋದ್ ಅಸೂಟಿ ಗೆಲುವು ನಿಶ್ಚಿತ. ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ ನಾವೇನು ಮಾತಾಡಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಆ ಮನುಷ್ಯ 20 ವರ್ಷ ಆಯಿತು ಪಾರ್ಲಿಮೆಂಟ್ ಸದಸ್ಯ ಆಗಿ. ಅವನು ಯಾವ ಕ್ಷೇತ್ರಕ್ಕೆ ಬಂದು ನಾನು ಇಂಥದ್ದು ಒಂದು ಅನುದಾನ ಕೊಟ್ಟೀನಿ, ನಾನು ಇಷ್ಟೆಲ್ಲ ಕೋವಿಡ್ ಆಯ್ತಲ್ಲ, ಕೋವಿಡ್ ಆದಂಥ ಸಂದರ್ಭದಾಗ ನಾನು ಬಂದು ಇಂಥವ್ನು ಸಹಾಯ ಮಾಡೇನೆ ಅಂತ ಹೇಳನ್ರಿ ನೋಡೋಣ. ಅವ್ನಿಗೆ ಓಟ್ ಕೇಳಿ ಯೋಗ್ಯತೆ ಅಂತೂ ಇಲ್ಲ ಇಲ್ಲ. ಪ್ರಹ್ಲಾದ್ ಜೋಶಿ ಏನಾರು ಗನ್ ಹಿಡ್ಕೊಂಡು ರಕ್ಷಣೆ ಮಾಡ್ತಾನನ್ರಿ ಅವ. ಬಿಜೆಪಿ ಅವರು ಪುಂಗಿ ಬಿಡ್ತಾರಲ್ಲ, ಈ ಪುಂಗಿ 10 ವರ್ಷದ ಜನರಿಗೆ ಗೊತ್ತಾಗ್ಬಿಟ್ಟೈತಿ. ವಿನೋದ್ ಅಸೂಟಿ ಪಕ್ಕ ಪಾರ್ಲಿಮೆಂಟ್ ಒಳಗೆ ಒಕ್ಕಾನ ಅನ್ನುವಂಥ ವಾತಾವರಣ ಇಡೀ ಕ್ಷೇತ್ರ ತುಂಬ ಹರಿದಾಡ್ತಾ ಇದೆ ನೋಡ್ರಿ. ಸದ್ಯ ವಾತಾವರಣ ಆಲ್ರೆಡಿ ವಿನೋದ್ ಅಸೂಟಿ ಗೆಲುವು ನಿಶ್ಚಿತ. ನೀವೆಲ್ಲ ಹಳ್ಳಿ ಒಳಗೆ ನೋಡಿರ್ಬೇಕಾರೆ ನೀವು ಯುವ ಉತ್ಸಾಹ ಅದಾನ. ಈಗ ನೋಡ್ರಿ, ನಾವು ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ ನಾವೇನು ಮಾತಾಡೋಕೆ ಹೋಗಂಗಿಲ್ಲ, ಯಾಕಂದ್ರೆ ಆ ಮನುಷ್ಯ 20 ವರ್ಷ ಆಯಿತು ಪಾರ್ಲಿಮೆಂಟ್ ಸದಸ್ಯ ಆಗಿ. ಅವನು ಯಾವ ಕ್ಷೇತ್ರಕ್ಕೆ ಬಂದು ನಾನು ಇಂಥದ್ದು ಒಂದು ಅನುದಾನ ಕೊಟ್ಟೀನಿ, ನಾನು ಇಷ್ಟೆಲ್ಲ ಕೋವಿಡ್ ಆಯ್ತಲ್ಲ, ಕೋವಿಡ್ ಆದಂಥ ಸಂದರ್ಭದಾಗ ನಾನು ಬಂದು ಇಂಥವ್ನು ಸಹಾಯ ಮಾಡೇನೆ ಅಂತ ಹೇಳನ್ರಿ ನೋಡೋಣ. 10 ವರ್ಷ ಸೆಂಟ್ರಲ್ನಾಗ ಮಂತ್ರಿ ಆದಂಥವನು, ಅವ್ನಿಗೆ ಓಟ್ ಕೇಳೋ ಯೋಗ್ಯತೆ ಅಂತೂ ಇಲ್ಲ ಇಲ್ಲ. ನಾವು ನೋಡ್ರಿ, ನಮ್ಮ ಸಿದ್ದರಾಮಯ್ಯವರು ಮತ್ತು DK Shivakumar ನೇತೃತ್ವದ ಸರ್ಕಾರ ನುಡಿದಂಥ ಸರ್ಕಾರ ಐತಿ, ಎಲ್ಲ ಯೋಜನೆಗಳನ್ನು ಅನುಷ್ಠಾನ ಮಾಡ್ಯಾರ. ಈಗಾಗಲೇ ಪ್ರತಿ 10 ತಿಂಗಳಿಂದ ನೋಡ್ತೀರಿ, ನಿಮಗೆಲ್ಲ ಗೊತ್ತೈತಿ. ಎಲ್ಲ ತಾಯಂದರು ವಿಶೇಷವಾಗಿ ಗೃಹಲಕ್ಷ್ಮಿ ಯೋಜನೆ 2-2 ಸಾವಿರ ತೊಗೊಂತಾರ, ಕರೆಂಟ್ ಫ್ರೀ, ಮತ್ತು ಬಸ್ ಅಂತೂ ನೀವು ನೋಡ್ತೀರಿ ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಉಚಿತವಾಗಿ ಬಸ್ಸನ್ನು ಕೊಟ್ಟಾರ. ನೋಡಿದಂಥ ಸರ್ಕಾರ. ಮತ್ತು ಈಗಾಗಲೇ AICC ಒಳಗೆ ಕೂಡ ಸುಮಾರು ಗ್ಯಾರಂಟಿಗಳನ್ನು ಘೋಷಣೆ ಮಾಡ್ಯಾರ. ಈಗ ನಮ್ಗೆ ರೈತ ನೋಡ್ರಿ, ನಮ್ಮ ದೇಶ 75-80% ರೈತಾಪಿ ವರ್ಗ ಹೊಂದಿರತಕ್ಕಂಥ ದೇಶ. ನಮ್ಮ ರೈತರು ಸಾಲ ಸಂಪೂರ್ಣ ಮನ್ನಾ ಮಾಡ್ತೇನೆ ಅಂತ ಕೂಡ ಹೇಳ್ಯಾರ ಈಗ ಆಲ್ರೆಡಿ ಅವರು. ಮತ್ತು ಉದ್ಯೋಗ ಸೃಷ್ಟಿ ನೋಡ್ರಿ ನೀವು, ಆಲ್ರೆಡಿ ಯುವಕರಿಗೆ 1 ಲಕ್ಷ ಪ್ರತಿ ವರ್ಷಕ್ಕೆ 1 ಲಕ್ಷ ಕೊಡ್ತೀವಿ ಅಂತ ಕೂಡ ಸ್ವ ಉದ್ಯೋಗ ಸೃಷ್ಟಿ ಮಾಡ್ಕೊಳ್ಳೇನಂತ ಮನೋಭಾವನೆ ಇಟ್ಕೊಂಡು ಅಲ್ಲಿ ಘೋಷಣೆಯನ್ನು ಮಾಡ್ಯಾರ. ಮತ್ತು ಅದ್ರಾಗ ವಿಶೇಷ ಮತ್ತು ಮಹಿಳೆಯರಿಗೂ ಕೂಡ ಪ್ರತಿ ಕುಟುಂಬಕ್ಕೆ 1 ಲಕ್ಷ ರೂಗಳನ್ನು ಕೊಡ್ತೇನೆ ಅಂತ ಸಹಿತ ಘೋಷಣೆ ಮಾಡ್ಯಾರ. ಈ ನಮ್ಮ ವಿಚಾರ ಪ್ರಕಾರ ಪ್ರಹ್ಲಾದ್ ಜೋಶಿ ನೋಡ್ರಿ, ಏನಾದರೂ ಅಟ್ಲೀಸ್ಟ್ ಇವತ್ತು ಕೋವಿಡ್ ಬಂದಂಥ ಸಂದರ್ಭದಾಗ 2 ವರ್ಷ ನೀವು ನೋಡಿದ್ರಲ್ಲ, ನೀವು ಸಹಿತ ಅಡ್ಡಾಡೋದು ಎಷ್ಟು ಕಷ್ಟ ಆಯ್ತು ಪರಿಸ್ಥಿತಿ ಒಳಗೆ. ಆಸ್ಪತ್ರೆಗೆ ಹೋದಾರ ಹೊಳ್ಳಿ ಬರ್ತಾರ ಅನ್ನೋಂಥ ವಾತಾವರಣ ಇರಲಿಲ್ಲ. ಅಂಥ ಪರಿಸ್ಥಿತಿ ಒಳಗೆ ಕೂಡ ಇವರು ಮಾಸ್ಕ್ ಹಾಕ್ಕೊಂಡು ಮಾಯ ಆದಂಥ ಒಬ್ಬ ನಾಯಕರು ಲೀಡರ್ಗಳ್ರಿ ಇವರು. ಇವ್ರು ಯಾರು ಜನ ಒಪ್ಪೋದಿಲ್ಲ. ಇಂಥವ್ರಿಗೆ ನಾನು ಮಾತ್ರ ಹೇಳ್ತೀನಿ, ನಮ್ಮ ಕುಂದಗೋಳ ಮತಕ್ಷೇತ್ರ ಏನೈತಲ್ಲ, ಕುಂದಗೋಳ ಮತಕ್ಷೇತ್ರದೊಳಗೆ ಪ್ರತಿದಿನ ನೋಡ್ತೀನಲ್ಲ ನಾನು, ಜನರ ಲಾಡಿ ಮಿಡಿತಾ ನೋಡ್ತೀನಿ. ನಾನು ಹಳ್ಳಹಳ್ಳಿಗೆ ನಾನು ಹೋಗ್ತಾ ಇದ್ದೀನಿ. ಸೊ ಈಗ ಜನರು ನಮ್ಮ ತೇರಿ ಪ್ರಕಾರ ಹೆಚ್ಚು ಕಮ್ಮಿ ವಿನೋದ್ ಅಸೂಟಿ ದಿಲ್ಲಿಗೆ ಅಲ್ಲಿ ಪಾರ್ಲಿಮೆಂಟ್ ಒಳಗೆ ಹೋಗೋಣ ಅನ್ನುವಂಥ ವಾಸನೆ ಕೂಡ ಈಗ ಅಲ್ಲಿ ಜನರ ಅಭಿಪ್ರಾಯ ಐತಿ. ಪ್ರಹ್ಲಾದ್ ಜೋಶಿ ಏನಾರು ಗನ್ ಹಿಡ್ಕೊಂಡು ರಕ್ಷಣೆ ಮಾಡ್ತಾನನ್ರಿ ಅವ. ಇವ್ ಸುಮ್ಮನೆ ಏನು ನೋಡ್ರಿ, ಈ BJP ಅವರು ಪುಂಗಿ ಬಿಡ್ತಾರಲ್ಲ, ಈ ಪುಂಗಿ 10 ವರ್ಷದ ಜನರಿಗೆ ಗೊತ್ತಾಗ್ಬಿಟ್ಟೈತಿ. ನನ್ನ ತೀರ್ ಮಟ್ಟಿಗೆ ನೋಡ್ರಿ, ನಾನು ಈ ಕ್ಷೇತ್ರದ ನಮ್ಮ ಸೋದರರು ಕೂಡ 4 ಸಲ ಶಾಸಕರಾದಂಥವ್ರು, ಸಚಿವರಾದಂಥವ್ರು. ನನಗೆ ಇಲ್ಲಿ ಮತದಾರರ ಲಾಡಿ ಮಿಡಿತ ನಾನು ನೋಡ್ತೀನಲ್ಲ, ಯಾವುದೇ ಕಾರಣಕ್ಕೂ ಪ್ರಹ್ಲಾದ್ ಜೋಶಿಗೆ ಇಲ್ಲಿ ಈ ಸಲ ಬೆಲೆ ಮತದಾರ ಕೊಡೋದಿಲ್ಲ ಅನ್ನುವಂಥ ವಾತಾವರಣ ಪಕ್ಕ ಐತಿ.
ಗ್ಯಾರಂಟಿ ಯೋಜನೆಗಳು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗ್ತಾ ಇದೆ ಸರ್?
ಸರ್ ಅಲ್ರಿ, ಈಗ ನಾನು ಹೇಳಿದ್ನಲ್ಲ ನಿಮ್ಮ ಗ್ಯಾರಂಟಿ ಯೋಜನೆ ನೋಡ್ರಿ, ಅಪ್ಪಿ ತಪ್ಪಿ ಕಾಂಗ್ರೆಸ್ಗೆ ಓಟ್ ಹಾಕಂಗಿಲ್ಲ ಅಂದರು ತೊಗೊಂಡಾರ ಅದಾರ. ಅವ್ರು ಹೇಳ್ತಾರೆ ಸುಮ್ಮನೆ ಮ್ಯಾಗಿನ ಮಟ್ಟಕ್ಕೆ ಹೇಳ್ತಾರೆ, ಅವ್ರಿಗೆ ವಾಪಸ್ ಕೊಟ್ಬಿಡನ್ರಿ ನೋಡೋಣ. ಸುಮ್ಮನೆ ನೋಡ್ರಿ, ಏನಾರು ಹೇಳಿದ್ರ ಜನ ನಂಬಬೇಕು. ಯೋಜನೆ ಸಂಪೂರ್ಣವಾಗಿ ಗ್ರಾಮೀಣ ಮಟ್ಟದೊಳಗೆ 100% ಎಲ್ಲ ಕುಟುಂಬಕ್ಕೆ ಮುಟ್ಟೈತಿ. ಹೀಗಾಗಿ ಎಲ್ಲ ಮತದಾರರು ಈ ಸಲ ಅದರಾಗ ವಿಶೇಷವಾಗಿ ಮಹಿಳಾ ಮತದಾರರು ನಾವು ಕಾಂಗ್ರೆಸ್ಗೊಂದು ಓಟನ್ನು ಹಾಕುವುದರ ಮುಖಾಂತರ ಪಕ್ಷದ ಋಣ ತೀರಿಸ್ಬೇಕನ್ನುವಂಥ ಮನೋಭಾವನೆಯನ್ನು ಪ್ರತಿಯೊಬ್ಬ ಮತದಾರರು, ಏನು ನಾನು ಅಡ್ಡಾಡ್ತೀನಲ್ಲ ಗ್ರಾಮೀಣದೊಳಗೆ, ಪ್ರತಿಯೊಬ್ಬ ಮತದಾರರು ವ್ಯಕ್ತಪಡ್ಸಕ್ಕಂತಾರ. ಹೀಗಾಗಿ ವಿನೋದ್ ಅಸೂಟಿ ಪಕ್ಕಾ ಪಾರ್ಲಿಮೆಂಟ್ ಒಳಗೆ ಒಕ್ಕಾನನ್ನುವಂಥ ವಾತಾವರಣ ಇಡೀ ಕ್ಷೇತ್ರ ತುಂಬ ಹರಿದಾಡ್ತಾ ಇದೆ.
ಸೊ ಜೋಶಿ ಮನೆಗೆ ಹೋಗ್ತಾರೆ ಅಂತ ನೀವು ಹೇಳ್ತಾ
ಪಕ್ಕ, ಅದ್ರಾಗ ಏನು ಡೌಟ್ ಇಲ್ರಿ. ಜೋಶಿ ಅಲ್ಲ, ಅವನು ಜೋಶಿನ ಈಗ ನೋಡಿದ ಮತದಾರ ಇಲ್ರಿ ಈ ಕ್ಷೇತ್ರದಾಗ. ಈಗ ಅಟ್ಲೀಸ್ಟ್ ಪ್ರಹ್ಲಾದ್ ಜೋಶಿ ಯಾರಂತಾರೆ ಗೊತ್ತಾಗಬೇಕಲ್ಲ. ಸಿಟಿ ಒಳಗೆ ಸ್ಮಾರ್ಟ್ ಸಿಟಿ ನೋಡಿದ್ರಲ್ಲ ಹುಬ್ಳ್ಯಾಗ, ಮಳಿಗಿಳಿ ಆತ ಸ್ಮಾರ್ಟ್ ಸಿಟಿ ಅನೇಬಾರ. ಹಾಂ ಹೇಳ್ರಲ್ಲ ನೀವು, ಸ್ಮಾರ್ಟ್ ಸಿಟಿ ಅನೇಬಾರ ಹುಬ್ಬಳ್ಳಿಯಾಗ ಏನು ಮಾಡ್ಯಾರ ಪ್ರಹ್ಲಾದ್ ಜೋಶಿ? ತಮ್ಮ ಕಮಿಷನ್ ಆಶಯಕ್ಕೆ ಏನೇನೋ ಮಾಡ್ಯಾರ ಅವ್ರು ಅಷ್ಟೇ, ಅದನ್ನು ಬಿಟ್ರೆ ಏನೂ ಮಾಡಿಲ್ಲ. ಇಲ್ಲಿ ಬರಿಲ್ಲ, ನಿಮ್ಮ ಹೈವೇಗೆ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಅವ್ರದ್ದು ಒಂದು ಕಸಬರಿಗೆ ಫ್ಯಾಕ್ಟ್ರಿ ಐತಿ, ಅಲ್ಲೇ ತಿಂಗಳದಾಗ ಒಂದು 4-5 ಜನ ಸಾಯ್ತಾರ್ರಿ ಪಾಪ. ಅವ್ನ ಕುಟುಂಬದಾಗ ಯಾರ ಸತ್ರ ಸುಮ್ಮನಿರ್ತಾರ? ಒಬ್ರು ಸತ್ರ ಸುಮ್ಮನಿರ್ತಾರ ನೋಡೋಣ ನಡ್ರಿ. ಆ ಫ್ಯಾಕ್ಟ್ರಿ ಮರ್ಸಾಗಬಾರ್ದು ಅನ್ನೋಂಥ ಮನೋಭಾವನೆ ಇಟ್ಕೊಂಡು ಅಲ್ಲಿ ಬ್ರಿಡ್ಜ್ ಮಾಡಾಕ್ತಾ ಇರಲ್ರಿ. ಜನ ಸಾಯ್ಲಿ, ನನ್ನ ಫ್ಯಾಕ್ಟ್ರಿ ನಡ್ಲಿ, ಇಂಥ ಸಂಸದಗೆ ನಾವು ಧಿಕ್ಕಾರಕ್ಕೆ ಹೋಗ್ತೇವೆ. ಯಾವುದೇ ಕಾರಣಕ್ಕೂ ಮತಕ್ಷೇತ್ರದಾಗ ಮತದಾರ ತಿರಸ್ಕಾರ ಮಾಡ್ಯಾರ ಅನ್ನುವಂಥ ವಾತಾವರಣ ಹೇಳಿದ್ನಲ್ಲಿ ವಿನೋದ್ ಅಸೂಟಿ ಹೆಚ್ಚು ಕಮ್ಮಿ ಪಾರ್ಲಿಮೆಂಟ್ ಒಳಗೆ ಹೋಗ್ತಾನ ಅನ್ನೋಂಥ ಮನೋಭಾವನೆ 100% ಎಲ್ಲ ಮತದಾರ ಮನೋಭಾವನೆ ಒಳಗೆ ಐತಿ.